ಫೆಬ್ರವರಿ ಇಪ್ಪತ್ತರಂದು ದೆಹಲಿಯಲ್ಲಿ ನಡೆದ NDA ಸಭೆಗೆ ಬಿಹಾರ ಮುಖ್ಯಮಂತ್ರಿ Nitish Kumar ಯಾಕೆ ಬರಲಿಲ್ಲ? ಅನಾರೋಗ್ಯದಿಂದಾಗಿ ಬರಲಿಲ್ಲ ಅಂತ ಮೀಡಿಯಾಗಳು ಹೇಳ್ತಿರುವಾಗ ನಿರಂತರ ಪ್ರವಾಸದಲ್ಲಿರುವ ನಿತೀಶ್ ಮನಸ್ಸಿನಲ್ಲಿರುವ ಲೆಕ್ಕಾಚಾರಗಳೇನು? Modi NDA ಸಭೆಯ ಫೋಟೋ ಹಂಚಿಕೊಂಡಿರುವಾಗ ನಿತೀಶ್ ತಮ್ಮ ಪ್ರವಾಸದ ಫೋಟೋಗಳನ್ನ ಹಾಕ್ತಿರುವ ಮೂಲಕ ಏನಾದರೂ ಸಂದೇಶವನ್ನ ನೀಡ್ತಿದ್ದಾರಾ? ಅವರು ಮತ್ತೆ ಆರ್ಜೆಡಿ ಕಡೆಗೆ ಹೋಗ್ತಾರೆ ಅಂತ ಅಲ್ಲಿನ ನಾಯಕರು ಹೇಳ್ತಿರೋದು ನಿಜಾನ? ಇದೆಲ್ಲವೂ ಬಿಹಾರ ಚುನಾವಣೆಯಲ್ಲಿ ತಮ್ಮನ್ನ ಸಿಎಂ ಅಭ್ಯರ್ಥಿಯಾಗಿಸುವಂತೆ BJP ಯ ಮೇಲೆ ಒತ್ತಡ ಹೇರೋಕೆ ನಿತೀಶ್ ಮಾಡ್ತಿರುವ ತಂತ್ರನ? ದೆಹಲಿಯಲ್ಲಿ Modi ಅಧ್ಯಕ್ಷತೆಯಲ್ಲಿ NDA ಸಭೆ ನಡೆದಿದೆ. ಸಭೆಯ ಫೋಟೋವನ್ನ Modi ಹಂಚಿಕೊಂಡಿದ್ದಾರೆ. ಆದರೆ NDA ನಲ್ಲಿ ಎಲ್ಲವೂ ಸರಿಯಾಗಿಲ್ಲ ಅನ್ನೋದನ್ನ ಹೇಳೋ ಹಾಗೆ ಆ ಫೋಟೋ ಕಾಣಿಸ್ತಾ ಇದೆ. NDA ಸಭೆಗೆ ಬಿಹಾರ ಸಿಎಂ Nitish Kumar ಯಾಕೆ ಗೈರಾದ್ರು ಅನ್ನೋ ಪ್ರಶ್ನೆ ಎದ್ದಿದೆ. ನವೆಂಬರ್ನಲ್ಲಿ ಬಿಹಾರದಲ್ಲಿ ಚುನಾವಣೆ ನಡೆಯಲಿರುವ ಹಿನ್ನೆಲೆಯಲ್ಲಿ ಅಲ್ಲಿನ ರಾಜಕೀಯದಲ್ಲಿ ಪ್ರತಿಯೊಂದು ಚಲನವಲನವೂ ಮಹತ್ವ ಪಡೆಯುತ್ತೆ. ದೆಹಲಿ ಈಗ BJP ಪಾಲಾಗಿದ್ದು ಹೊಸ ಸಿಎಂ ಪ್ರಮಾಣ ವಚನ ಸ್ವೀಕರಿಸಿದ್ದೂ ಆಗಿದೆ. ಈಗ ಬಿಹಾರದ ಕಡೆಗೆ ಎಲ್ಲರ ಕಣ್ಣು ನೆಟ್ಟಿದೆ. ಇಂಥ ಹೊತ್ತಿನಲ್ಲಿ Nitish Kumar ಇಲ್ಲದ NDA ಸಭೆಯ ಫೋಟೋ ಏನನ್ನ ಸೂಚಿಸುತ್ತೆ? Modi ಹಂಚಿಕೊಂಡಿರುವ ಫೋಟೋದಲ್ಲಿ ಹರಿಯಾಣ ಸಿಎಂ ಇದ್ದಾರೆ, ಬಿಹಾರದ ಡಿಸಿಎಂ ಸಾಮ್ರಾಟ್ ಚೌಧರಿ ಇದ್ದಾರೆ, ದೇವೇಂದ್ರ ಫಡ್ನವೀಸ್ ಇದ್ದಾರೆ, ರಾಜಸ್ಥಾನದ ಸಿಎಂ ಮತ್ತು ಡಿಸಿಎಂ ಇದ್ದಾರೆ, ಏಕನಾಥ್ ಶಿಂದೆ ಇದ್ದಾರೆ. ಇವರ ಹೊರತಾಗಿ ಜೆಡಿಯು ಹಿರಿಯ ನಾಯಕ ಲಲ್ಲನ್ ಸಿಂಗ್ ಇದ್ದಾರೆ. ದೆಹಲಿಯಲ್ಲಿ Nitish Kumar ಅವರ ಬಲಗೈಯಂತಿರೋರು ಲಲ್ಲನ್ ಸಿಂಗ್ ಅನ್ನೋದು ನಿಜ. ಹಾಗಿದ್ರೂ ಸ್ವತಃ ನಿತೀಶ್ ಯಾಕೆ ಬರ್ಲಿಲ್ಲ ಅನ್ನೋ ಪ್ರಶ್ನೆ ದೊಡ್ಡದೇ. ಲಲ್ಲನ್ ಸಿಂಗ್ ಇತ್ತೀಚಿನ ದಿನಗಳಲ್ಲಿ ಅಮಿತ್ ಶಾ ಕಡೆಗೆ ಹೆಚ್ಚು ವಾಲ್ತಿದ್ದಾರೆ ಅಂತ ಕೂಡ ಕೆಲವರು ಹೇಳ್ತಾರೆ. ಪವನ್ ಕಲ್ಯಾಣ್, ಚಂದ್ರಬಾಬು ನಾಯ್ಡು ಕೂಡ ಈ ಫೋಟೋದಲ್ಲಿದ್ದಾರೆ. ಇಲ್ಲಿ BJP ಯ ಎಲ್ಲ ಮಿತ್ರ ಪಕ್ಷಗಳ ಜನರು ಕಾಣಿಸ್ತಾರೆ. ಸಣ್ಣ ಪಕ್ಷ ಅಪ್ನಾ ದಳದ ಅನುಪ್ರಿಯಾ ಪಟೇಲ್ ಕೂಡ ಇದ್ದಾರೆ. ಆದ್ರೆ ಫೆಬ್ರವರಿ ಇಪ್ಪತ್ತರಂದು ದೆಹಲಿಯಲ್ಲಿ ನಡೆದ NDA ಸಭೆಯಲ್ಲಿ ಕಾಣದೇ ಇರುವ ಒಂದೇ ಒಂದು ಮುಖ ಅಂತಂದ್ರೆ ಅದು ಬಿಹಾರದ ಮುಖ್ಯಮಂತ್ರಿ Nitish Kumar ಅವರದ್ದು. ಬಿಹಾರದ ಬಗ್ಗೆ ಮಾಹಿತಿ ನೀಡುವ ಮಡಿಲ ಮಾಧ್ಯಮದ ಹಿರಿಯ ಪತ್ರಕರ್ತರು ಅಂತ ಕರೆಯಲ್ಪಡೋರು Nitish Kumar ಅವರು ಅಸ್ವಸ್ಥರಾಗಿದ್ದಾರೆ ಅಂತ ಹೇಳ್ತಾರೆ. ಆದ್ರೆ Nitish Kumar ಸತತವಾಗಿ ಪ್ರವಾಸಗಳಲ್ಲಿ ತೊಡಗಿರುವುದನ್ನ ಈ ಮಡಿಲ ಮಾಧ್ಯಮಗಳು ಮರೆಮಾಚೋಕೆ ಸಾಧ್ಯವಿಲ್ಲ. ದೆಹಲಿಯ ಮುಖ್ಯಮಂತ್ರಿಯ ಪ್ರಮಾಣ ವಚನ ಸ್ವೀಕಾರ ಸಮಾರಂಭದಲ್ಲೂ ಎಲ್ಲ NDA ಮಿತ್ರ ಪಕ್ಷಗಳ ನಾಯಕರಿದ್ರು. ಆದ್ರೆ Nitish Kumar ಏನ್ ಮಾಡ್ತಿದ್ರು? Nitish Kumar ಬಿಹಾರದಲ್ಲಿ ಸಭೆಗಳನ್ನ ನಡೆಸ್ತಾ ಇದ್ರು. Nitish Kumar ಅಸ್ವಸ್ಥರಾಗಿಲ್ಲ, Nitish Kumar ಬಹುಶಃ ಗೊಂದಲದ ಮನಸ್ಥಿತಿಯಲ್ಲಿದ್ದಾರೆ ಅಂತ ಹಲವರು ಹೇಳ್ತಿದ್ದಾರೆ. ಶುಕ್ರವಾರ ಅವರು ವಿವಿಧ ಇಲಾಖೆಗಳಲ್ಲಿನ ಅಭಿವೃದ್ಧಿ ಕಾರ್ಯಗಳ ಪ್ರಗತಿ ಪರಿಶೀಲನಾ ಸಭೆ ನಡೆಸಿದ್ದಾರೆ. ಅಲ್ಲದೆ Nitish Kumar ಎಂಟುನೂರ ಇಪ್ಪತ್ತು ಕೋಟಿ ರೂಪಾಯಿಗಳ ಯೋಜನೆಗಳ ಶಂಕುಸ್ಥಾಪನೆ, ಉದ್ಘಾಟನೆ ಮಾಡಿದ್ದಾರೆ. ಇಲ್ಲಿ Modi ಈ ಫೋಟೋ ಹಂಚಿಕೊಳ್ತಿರುವಾಗ ಅತ್ತ Nitish Kumar ಆ ಎಲ್ಲ ಫೋಟೋಗಳನ್ನ ಹಂಚಿಕೊಳ್ತಿದ್ದಾರೆ. Nitish Kumar ನಳಂದ ಜಿಲ್ಲೆಯಲ್ಲಿ ಸುಮಾರು ಎಂಟುನೂರಿಂದ ಎಂಟುನೂರ ಇಪ್ಪತ್ತು ಕೋಟಿ ರೂಪಾಯಿ ವೆಚ್ಚದ ಐವತ್ಮೂರು ಅಭಿವೃದ್ಧಿ ಯೋಜನೆಗಳನ್ನ ಉದ್ಘಾಟನೆ ಮಾಡಿದ್ದಾರೆ. Nitish Kumar ಅಧಿಕಾರಿಗಳೊಂದಿಗೆ ನಳಂದ ಜಿಲ್ಲೆಯಲ್ಲಿ ಪ್ರವಾಸ ಮಾಡ್ತಿದ್ದಾರೆ. Nitish Kumar ರೋಹ್ತಾಸ್ನ ವಿವಿಧ ಪ್ರದೇಶಗಳಿಗೆ ಹೋಗಿ ಅಭಿವೃದ್ಧಿ ಯೋಜನೆಗಳ ಅಡಿಪಾಯ ಹಾಕ್ತಿದ್ದಾರೆ. ಡಿಸಿಎಂ ಸಾಮ್ರಾಟ್ ಚೌಧರಿ ಅವರೊಂದಿಗೆ ಇದ್ದಾರೆ. ನಳಂದ, ರೋಹ್ತಾಸ್, ಕೈಮೂರ್ ಹೀಗೆ Nitish Kumar ಸತತ ಪ್ರವಾಸದಲ್ಲಿದ್ದಾರೆ. ಹಾಗಾಗಿ ಅನಾರೋಗ್ಯದಿಂದಾಗಿ ದೆಹಲಿಗೆ ಬರಲಾಗಲಿಲ್ಲ ಅನ್ನೋದನ್ನ ನಂಬೋ ಹಾಗೇನೂ ಇಲ್ಲ. ಹಾಗಾದ್ರೆ ಯಾಕೆ Nitish Kumar ದೆಹಲಿಯಲ್ಲಿ Modi ಅವರ ಸಭೆಗೆ ಹಾಜರಾಗದೆ ದೂರ ಉಳಿದ್ರು? ಬಿಹಾರದಲ್ಲಿ ಆರ್ಜೆಡಿ ನಾಯಕರು ಸರ್ಕಾರವನ್ನ ಸಂಪೂರ್ಣವಾಗಿ ವಿರೋಧ ಮಾಡ್ತಿದ್ದಾರೆ. ಈ ಹೊತ್ತಿನಲ್ಲಿ ದೆಹಲಿ ಸಭೆಗೆ ನಿತೀಶ್ ಹೋಗದೆ ಇದ್ದದ್ರ ಬಗ್ಗೆ ಕೇಳಿದಾಗ ಆರ್ಜೆಡಿ ನಾಯಕ ಹಾಗೂ ಲಾಲು ಯಾದವ್ಗೆ ತುಂಬಾ ಆಪ್ತರಾಗಿರುವ ಬಾಯಿ ವೀರೇಂದ್ರ ಅವರು Nitish Kumar ಅವರು ನಮ್ಮೊಂದಿಗೆ ಬರಲಿದ್ದಾರೆ ಅಂತ ಹೇಳಿದ್ದಾರೆ. ಹಾಗಿರುವಾಗ ಅವರು ದೆಹಲಿಗೆ ಯಾಕೆ ಹೋಗ್ತಾರೆ ಅಂತ ಬಾಯಿ ವೀರೇಂದ್ರ ಮರುಪ್ರಶ್ನೆ ಹಾಕಿದ್ದಾರೆ. ಆರ್ಜೆಡಿನಲ್ಲಿ ಲಾಲು ಯಾದವ್ ಮತ್ತೆ ಮತ್ತೆ ಹೇಳ್ತಾನೆ ಇದ್ದಾರೆ, Nitish Kumar ಅವರಿಗೆ ಆರ್ಜೆಡಿ ಬಾಗಿಲು ತೆರೆದೇ ಇದೆ ಅಂತ ಅವರು ಎರಡೆರಡು ಬಾರಿ ಬಹಿರಂಗವಾಗಿಯೇ ಹೇಳಿದ್ದಾರೆ. ಮತ್ತೊಂದು ಕಡೆ ತೇಜಸ್ವಿ ಯಾದವ್ ಮಾತ್ರ ಬಾಗಿಲುಗಳು ಮುಚ್ಚಿವೆ ಅಂತ ಹೇಳ್ತಾರೆ. ಈಗ Nitish Kumar ಅಗತ್ಯ ಇಲ್ಲ, Nitish Kumar ಸುಸ್ತಾಗಿದ್ದಾರೆ ಮತ್ತು ನಿವೃತ್ತರಾಗಿದ್ದಾರೆ ಅಂತ ತೇಜಸ್ವಿ ಹೇಳಿದ್ದಾರೆ. ಬಹುಶಃ ಇದು ಆರ್ಜೆಡಿಯ ತಂತ್ರವಾಗಿದೆ. ತಂದೆ ಬಾಗಿಲುಗಳು ತೆರೆದಿವೆ ಅನ್ನೋದು, ಮಗ ಬಾಗಿಲುಗಳು ಮುಚ್ಚಿವೆ ಅನ್ನೋದು ನಡೆದೇ ಇದೆ. ಸತ್ಯ ಏನಂತಂದ್ರೆ ತೇಜಸ್ವಿಗೂ ಲಾಲು ಯಾದವ್ ಅವರಿಗೂ ಒಂದು ವಿಷಯ ಖಚಿತವಾಗಿ ಗೊತ್ತಿದೆ, Nitish Kumar ಅವರನ್ನ ಕರೆದುಕೊಂಡ್ರೆ ಕುರ್ಮಿ ಮತ್ತು ಮಹಾದಲಿತರು ತಮ್ಮ ಜೊತೆಗೆ ಇರ್ತಾರೆ ಅನ್ನೋದು ಅವರಿಗೆ ತಿಳಿದಿದೆ. ಆರ್ಜೆಡಿ ಮತದಾರರಿಗೆ Nitish Kumar ಎಲ್ಲಿಗೆ ಹೋದ್ರೂ ಅಧಿಕಾರದಲ್ಲಿರ್ತಾರೆ ಅನ್ನೋದು ಗೊತ್ತಿದೆ. NDA ಸಭೆಗೆ Nitish Kumar ಬಂದಿದ್ರೆ ಅವರು Modi ಯ ಒಂದು ಪಕ್ಕ ನಾಯ್ಡು ಇರುವಂತೆ ಮತ್ತೊಂದು ಬದಿಯಲ್ಲಿ ನಿಲ್ತಾ ಇದ್ರು. ಹಾಗೆ ನೋಡಿದ್ರೆ Nitish Kumar ದೆಹಲಿಗೆ ಬರೋದನ್ನ ತಪ್ಪಿಸ್ತಿರೋದು ಇದೇ ಮೊದಲಲ್ಲ. ಇತ್ತೀಚೆಗೆ ನಡೆದಿದ್ದ ನೀತಿ ಆಯೋಗದ ಸಭೆಯ ನಂತರ Nitish Kumar ದೆಹಲಿಗೆ ಬಂದಿಲ್ಲ. ಡಾಕ್ಟರ್ ಮನಮೋಹನ್ ಸಿಂಗ್ ನಿಧನರಾದಾಗ ಕುಟುಂಬವನ್ನ ಭೇಟಿಯಾಗಿ ಸಂತಾಪ ಸೂಚಿಸೋಕೆ Nitish Kumar ಬಂದಿದ್ರು. ಆದರೆ ಸಾಮಾಜಿಕ ಮಾಧ್ಯಮದಲ್ಲಿ ತುಂಬಾ ಸಕ್ರಿಯರಾಗಿರುವ Nitish Kumar ಮನಮೋಹನ್ ಸಿಂಗ್ ಕುಟುಂಬವನ್ನ ಭೇಟಿ ಮಾಡಿದ ಫೋಟೋವನ್ನ ಹಂಚಿಕೊಳ್ಳಿಲ್ಲ. ಆ ಸಮಯದಲ್ಲಿ ಪ್ರಿಯಾಂಕಾ ಗಾಂಧಿ ಅಲ್ಲಿದ್ದರೂ ಅವರೊಂದಿಗೆ ಯಾವುದೇ ಮಾತುಕತೆ ಇರಲಿಲ್ಲ ಅಂತ ಹೇಳಲಾಗಿದೆ. Nitish Kumar ದೆಹಲಿಗೆ ಬಂದಾಗ ಜೆಪಿ ನಡ್ಡಾ ಅವರನ್ನ ಭೇಟಿಯಾಗ್ತಾರೆ, Modi ಅವರನ್ನ ಭೇಟಿ ಆಗ್ತಾರೆ ಅನ್ನೋ ಸುದ್ದಿ ಇತ್ತು. ಆದ್ರೆ ಅವರು ಜೆಪಿ ನಡ್ಡಾ ಅಥವಾ Modi ಯನ್ನ ಭೇಟಿ ಆಗ್ಲಿಲ್ಲ. ತಮ್ಮ ಕಾರ್ಯಕ್ರಮ ಮುಗಿಸಿ ಬಿಹಾರಕ್ಕೆ ಹಿಂತಿರುಗಿದ್ರು. ಈ ಮಧ್ಯೆ ಮತ್ತೊಂದು ಪ್ರಮುಖ ಘಟನೆ ಸಂಭವಿಸಿದೆ. ಅಮಿತ್ ಶಾ ಬಿಹಾರದಲ್ಲಿ NDA ಬಗ್ಗೆ ಬಹಳ ಸಂಚಲನ ಮೂಡಿಸುವ ಹೇಳಿಕೆ ನೀಡಿದ್ರು. BJP ಮಹಾರಾಷ್ಟ್ರದಲ್ಲಿ ಗೆದ್ದ ಸಮಯ ಅದಾಗಿತ್ತು. ಸಿಎಂ ಅಭ್ಯರ್ಥಿಯ ಹೆಸರನ್ನ ಘೋಷಣೆ ಮಾಡದೆ ಬಿಹಾರ ಚುನಾವಣೆಗೆ ಹೋಗ್ತೀರಾ ಅನ್ನೋ ಪ್ರಶ್ನೆಗೆ ಅವರು ಮೈತ್ರಿಕೂಟದ ಪಾಲುದಾರರು ಕುಳಿತು ನಿರ್ಧರಿಸ್ತಾರೆ ಅಂತ ಹೇಳಿದ್ರು. ಅಂದಿನಿಂದಲೂ Nitish Kumar ಕೋಪಗೊಂಡಿದ್ದಾರೆ ಅಂತ ಹೇಳಲಾಗಿದೆ. ಈ ಮಧ್ಯೆ ಅಮಿತ್ ಶಾ ಪಾಟ್ನಾಗೆ ಹೋಗ್ಬೇಕಾಯ್ತು. ಆದ್ರೆ ಅವರ ಪಾಟ್ನಾ ಪ್ರವಾಸವನ್ನ ಮಧ್ಯದಲ್ಲೇ ರದ್ದುಗೊಳಿಸಲಾಯಿತು. ಅದನ್ನ ಯಾಕೆ ರದ್ದುಗೊಳಿಸಲಾಯಿತು? ಅಮಿತ್ ಶಾ ಯಾಕೆ ಬರ್ಲಿಲ್ಲ? ಯಾರಿಗೂ ತಿಳಿದಿಲ್ಲ. ಅಮಿತ್ ಶಾ ಪಾಟ್ನಾಗೆ ಹೋಗಿ Nitish Kumar ಅವರನ್ನ ಭೇಟಿ ಆಗದೇ ಇದ್ರೆ ಮತ್ತಷ್ಟು ಅಸಮಾಧಾನ ಉಂಟಾಗತ್ತೆ ಅಂತ ಅವರನ್ನ ತಡೆಯಲಾಯಿತು ಅಂತ ಹೇಳಲಾಗ್ತಿದೆ. ಇದರ ಹೊರತಾಗಿನೂ NDA ಒಳಗೆ ಉದ್ವಿಗ್ನತೆ ಕಡಿಮೆ ಏನೂ ಇಲ್ಲ ಅನ್ನೋದು ಸ್ಪಷ್ಟವಾಗ್ತಾ ಇದೆ. ಪ್ರಶ್ನೆ ಏನು ಅಂತಂದ್ರೆ Nitish Kumar ಇದನ್ನೆಲ್ಲ ಯಾಕೆ ಮಾಡ್ತಿದ್ದಾರೆ? Modi ನೇತೃತ್ವದ NDA ಸಭೆಗೆ Nitish Kumar ಯಾಕೆ ಬರ್ಲಿಲ್ಲ? Nitish Kumar ಅವರು ಮಹಾರಾಷ್ಟ್ರದ ಸ್ಥಿತಿಯನ್ನ ನೋಡಿ ಭಯಭೀತರಾಗಿರುವುದು ನಿಜಾನ? ಈಗ Nitish Kumar ಗೆ ಕನಿಷ್ಠ ನೂರ ಹತ್ತರಿಂದ ನೂರ ಹದಿನೈದು ಸ್ಥಾನಗಳು ಬೇಕು. ಹೆಚ್ಚಿನ ಸ್ಥಾನಗಳನ್ನ ಪಡೆಯದಿದ್ರೆ BJP ಬಿಹಾರದಲ್ಲೂ ಮಹಾರಾಷ್ಟ್ರದಂತೇನೆ ಆಡಬಹುದು ಅಂತ ಅವರಿಗೆ ತಿಳಿದಿದೆ. Nitish Kumar ಅವರು ತಮ್ಮ ಈ ನಡೆಯ ಮೂಲಕ Modi ಮತ್ತು ಅವರ ಪಕ್ಷದ ಮೇಲೆ ಅವರನ್ನ ಸಿಎಂ ಅಭ್ಯರ್ಥಿಯಾಗಿ ಬಿಂಬಿಸೋಕೆ ಗರಿಷ್ಠ ಒತ್ತಡ ಹೇರ್ತಿದ್ದಾರೆ. ಇದು ಬಿಜೆಪಿಗೆ ತುಂಬಾ ಕಷ್ಟದಾಗಬಹುದು. ಯಾಕಂದ್ರೆ ಬಿಹಾರದಲ್ಲಿ ಸ್ವಂತ ಬಲದ ಸರ್ಕಾರ ರಚಿಸಿ ತನ್ನದೇ ಸಿಎಂ ಅನ್ನ ಹೊಂದೋಕೆ ಅದು ಕಾಯ್ತಾ ಇದೆ. ಈಗ BJP ವಿಧಾನಸಭೆಯಲ್ಲಿ ಅತಿದೊಡ್ಡ ಪಕ್ಷವೂ ಆಗಿದೆ. ಟಿಕೆಟ್ ಹಂಚಿಕೆ ಘೋಷಣೆಯಾಗಿ ಸಿಎಂ ಅಭ್ಯರ್ಥಿ ಯಾರು ಅಂತ ಘೋಷಣೆ ಆದ್ರೆ BJP ಕಾರ್ಯಕರ್ತರು ಸಂಪೂರ್ಣವಾಗಿ ನಿರಾಶೆಗೊಳ್ತಾರೆ ಮತ್ತು ಕ್ಷೇತ್ರವೇ ನಿರಾಶೆಗೊಳ್ಳುತ್ತೆ. ಸಿಎಂ ಅಭ್ಯರ್ಥಿಯನ್ನ ಘೋಷಣೆ ಮಾಡದೆ ಹೋದ್ರೆ Modi ಮತ್ತು ಅವರ ಪಕ್ಷವನ್ನ Nitish Kumar ಇಂತಹ ಇಕ್ಕಟ್ಟಿಗೆ ಸಿಲುಕಿಸ್ತಾನೆ ಇರ್ತಾರೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.